ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇಡೀ ದೇಶದಲ್ಲಿಯೇ ಸುಧಾರಿತ ಪೊಲೀಸ್ಗಿರಿ ಇರೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಕರ್ನಾಟಕ ಪೊಲೀಸ್ ಅಂದರೆ ಇಡೀ ದೇಶದಲ್ಲಿಯೇ ಈ ನಮ್ಮ ಪೊಲೀಸರಿಗೆ ಬಹಳ ಅಂದರೆ ಬಹಳ ಗೌರವ ಇದೆ. ಯಾಕೆ ಅಂದರೆ ಎಂತಹದ್ದೇ ಕಷ್ಟಕರವಾದಂತಹ, ಎಂತಹದ್ದೇ ಕ್ಲಿಷ್ಟಕರವಾದಂತಹ ಪ್ರಕರಣವನ್ನು ಭೇದಿಸುವಲ್ಲಿ ಕರ್ನಾಟಕ ಪೊಲೀಸರು ನಿಸ್ಸೀಮರು ಅನ್ನುವಂತಹ ಹೆಗ್ಗಳಿಕೆಗೆ ನಮ್ಮ ಪೊಲೀಸ್ ಇಲಾಖೆ ಇಡೀ ದೇಶದಲ್ಲಿ ಪಾತ್ರವಾಗಿದೆ. ಆದರೆ ಗೆಳೆಯರೆ, ನಮ್ಮ ಪೊಲೀಸರನ್ನು ನಾನ್ಸೆನ್ಸ್ಗಳು, ನಮ್ಮ ಪೊಲೀಸರಿಗೆ ಬುದ್ಧಿ ಇಲ್ಲ, ನಮ್ಮ ಪೊಲೀಸರಿಗೆ ಥೂ ಅಂತ ಉಗಿತಾರೆ ನಮ್ಮ ಸರ್ಕಾರದ ಓರ್ವ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ. ಹಾಗಾದರೆ ಗೆಳೆಯರೆ, ಪೊಲೀಸರಿಗೆ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಥೂ ಅಂತ ಉಗಿದಿದ್ಯಾಕೆ ಮತ್ತು ಯಾವ ವಿಚಾರವಾಗಿ ಪೊಲೀಸರಿಗೆ ಈ ರೀತಿಯಾಗಿ ಮಾತನಾಡಿದ್ದಾರೆ ಮತ್ತು ಆ ಮಂತ್ರಿ ಯಾರು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೈಸೂರಿನ ಉದಯಗಿರಿ ಪ್ರಕರಣ ಮೈಸೂರಿನ ಉದಯಗಿರಿ ಪ್ರಕರಣ ಬಹಳ ಚರ್ಚೆಯಲ್ಲಿದೆ. ಮೈಸೂರಿನ ಉದಯಗಿರಿಯಲ್ಲಿ ಆದಂತಹ ಘಟನೆ ಬೆಂಗಳೂರಿನ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಘಟನೆಯನ್ನು ನೆನಪಿಸುವಂತಿದೆ. ಅದೆಲ್ಲವೂ ಕೂಡ ನಿಮಗೆ ಗೊತ್ತು. ಆ ಕೇಸ್ ಏನನ್ನೋದು ಕೂಡ ನಿಮಗೆ ಗೊತ್ತು. ಹಾಗಾಗಿ ನಾನು ಆ ಕೇಸು ವಿಚಾರವಾಗಿ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಗೆಳೆಯರೆ, ಆ ಒಂದು ಕೇಸ್ನ ವಿಚಾರದಲ್ಲಿ ಆ ಗಲಾಟೆಯನ್ನು ಅವತ್ತು ಏನಾದರೂ ಅಂದರೆ ಮೊನ್ನೆ ಪೊಲೀಸರೇನಾದರೂ ಸರಿಯಾದ ರೀತಿಯಾಗಿ ನಿಲ್ಲಿಸದೇ ಹೋಗಿದ್ದಲ್ಲಿ ಮತ್ತೊಂದು ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಪ್ರಕರಣ ಆಗ್ತಾ ಇತ್ತು. ಇಡೀ ಪೊಲೀಸ್ ಠಾಣೆಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚುತ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅಲ್ಲಿ ಪರಿಸ್ಥಿತಿಯ ಉದ್ವಿಗ್ನತೆ ಇತ್ತು. ಆದರೆ ಪೊಲೀಸರು ತಮ್ಮ ತಮ್ಮನ್ನು ತಾವು ಲೆಕ್ಕಿಸದೆ, ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಆ ಒಂದು ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡೋದಕ್ಕೆ ಬಹಳ ಶ್ರಮಪಟ್ಟಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಪೊಲೀಸ್ ಆಫೀಸರ್ಗಳಿಗಾಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ಗಳಿಗಾಗಿರ್ಬೋದು, ಅವರಿಗೆ ಗಾಯಗಳಾಗಿವೆ. ಅವರು ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ವಿಚಾರವಾಗಿ ಮಾತನಾಡಿದಂತಹ ರಾಜಣ್ಣ ಅವರು, ಕೆ ಎನ್ ರಾಜಣ್ಣ ಅವರು ಪೊಲೀಸರಿಗೆ ಛೀ ಥೂ ಅಂತ ಉಗಿತಾರೆ ಗೆಳೆಯರೆ. ಯಾಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಉದಯಗಿರಿ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತಹ ಆರೋಪಿಯನ್ನ ಉದಯಗಿರಿಯಲ್ಲಿ ಯಾಕೆ ಇಟ್ಟರು, ಉದಯಗಿರಿಯಲ್ಲಿ ಅವನನ್ನು ಯಾಕೆ ಕರೆದುಕೊಂಡು ಬಂದರು? ಅದು ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಂ ಪಾಪ್ಯುಲೇಷನ್ ಇರುವಂತಹ ಏರಿಯಾ, ಅಂತಹ ಸ್ಟೇಷನ್ಗೆ ಯಾಕೆ ಅವನನ್ನು ಕರ್ಕೊಂಡು ಬಂದರು? ಬೇರೆ ಕಡೆ ಕರ್ಕೊಂಡು ಹೋಗಬೇಕಿತ್ತು. ಪೊಲೀಸ್ ಅವರಿಗೆ ಬುದ್ಧಿ ಇಲ್ವಾ, ನಾಲಾಯಕ ಇವರು, ಥೂ ಅಂತ ಉಗಿತಾರೆ ಗೆಳೆಯರೆ. ಸೇಫ್ಟಿ ದೃಷ್ಟಿಯಿಂದ ಬೇರೆ ಕಡೆ ಕರೆದುಕೊಂಡು ಹೋಗಬಹುದು ಹೋಗಬಹುದಾಗಿತ್ತು ಅನ್ನುವಂತಹ ಮಾತನ್ನು ಹೇಳಲಿ. ಆದರೆ ಈ ರೀತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಂ ಇರುವಂತಹ ಏರಿಯಾದಲ್ಲಿ ಅವನನ್ನು ಯಾಕೆ ಕರೆದುಕೊಂಡು ಹೋಗ್ತೀರಾ ಅಂತ ಅಂದರೆ ಗೆಳೆಯರೆ, Udayagiri hundred percent Muslim area ಇದೆ ಅಂದರೆ ಆ ಏರಿಯಾಗೆ ಭಾರತದ ಯಾವ ಕಾನೂನು ಕೂಡ ಅಪ್ಲೈ ಆಗೋದಿಲ್ವಾ? ಉದಯಗಿರಿಗೆ ಅಪ್ಲೈ ಆಗೋದಿಲ್ವಾ? ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಗೆ ಅಪ್ಲೈ ಆಗೋದಿಲ್ವಾ? ಇನ್ಯಾವುದೋ ಮುಸ್ಲಿಂ ಬಾಹುಳ್ಯ ಇರುವಂತಹ ಕ್ಷೇತ್ರಗಳಿಗೆ ಭಾರತದ ಕಾನೂನು ಅಪ್ಲೈ ಆಗೋದಿಲ್ವಾ? ಅಲ್ಲಿ ಯಾರು ಏನು ಬೇಕಾದರೂ ಮಾಡಬಹುದಾ? ಅಲ್ಲಿ ಕಲ್ಲನ್ನು ತೆಗೆದುಕೊಂಡು ಬಂದು ಪೊಲೀಸರಿಗೂ ಹೊಡಿಬೋದು, ಇನ್ಯಾರಿಗೆ ಬೇಕಾದರೂ ಹೊಡಿಬೋದಾ ಅಲ್ಲಿ? ಅಷ್ಟರ ಮಟ್ಟಿಗೆ ನಾಲಾಯಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಕೆ ಎನ್ ರಾಜಣ್ಣ ಅವರು. ನಿಜಕ್ಕೂ ಗೆಳೆಯರೆ, ಈ ರೀತಿಯಾಗಿರುವಂತಹ ಬಾಲಿಶ ಮತ್ತು ನಾಲಾಯಕ ಹೇಳಿಕೆಯನ್ನು ಇವರ ಬಾಯಲ್ಲಿ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಯಾಕೆ ಅಂದರೆ ಗೆಳೆಯರೆ, ಈ ರೀತಿಯಾಗಿ ಹೇಳಿಕೆ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ವಿಚಾರವಾಗಿ ಆ ಏರಿಯಾ ಅಂದರೆ ಏನದು, ಆ ಏರಿಯಾದಲ್ಲಿ ಹೋಗೋದಕ್ಕಾಗೋದಿಲ್ವ ಯಾರಿಗೂ ಕೂಡ. ಅಂದರೆ ಆ ಮುಸ್ಲಿಂ ಪಾಪ್ಯುಲೇಷನ್ ಅಥವಾ ಮುಸ್ಲಿಂ ಬಾಹುಳ್ಯ ಇರುವಂತಹ ಕ್ಷೇತ್ರದಲ್ಲಿ ಪೊಲೀಸ್ ಸ್ಟೇಷನ್ಗೂ ಕೂಡ ಭದ್ರತೆ ಇಲ್ಲ ಅನ್ನೋದನ್ನು ನೇರವಾಗಿಯೇ KN Rajanna ಅವರು ಹೇಳ್ತಾರೆ ಗೆಳೆಯರೆ. ಯಾವ ಹಂತಕ್ಕೆ ಇವರ ಒಂದು ಸ್ಟೇಟ್ಮೆಂಟ್ ಬಂದಿದೆ ನೋಡಿ, ನಿಜಕ್ಕೂ ಕೂಡ ಬಹಳ ಬೇಜಾರಾಗುತ್ತೆ. ಏನು ಅಂದರೆ, ಮಂತ್ರಿಯಾಗಿ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಕೊಡ್ತಾರೆ, ಅದರ ಅದರ ಬದಲು ಅಲ್ಲಿ ಪೊಲೀಸರು ಎಷ್ಟು ಶ್ರಮ ಪಟ್ಟಿದ್ದಾರೆ ಮತ್ತು ಆ ಒಂದು ಘಟನೆಯ ತೀವ್ರತೆ ಮತ್ತು ಅದರ ಉದ್ವಿಗ್ನತೆಯನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಎಷ್ಟರ ಮಟ್ಟಿಗೆ ಶ್ರಮ ಪಟ್ಟಿದ್ದಾರೆ ಅನ್ನೋದು ಇವರಿಗೇನಾದರೂ ಗೊತ್ತಾ? ಇನ್ನು ಕೆಲವು ಪ್ರಕರಣಗಳಲ್ಲಿ ಪೊಲೀಸರು ಮಂತ್ರಿಗಳ ಕೈಗೊಂಬೆ ಥರ ವರ್ತಿಸ್ತಾರೆ. ಯಾಕೆಂದರೆ ಆಗ ನೀವೇ ಒತ್ತಡ ಹಾಕ್ತೀರಾ ಅವ್ರ ಮೇಲೆ. ಉದಾಹರಣೆಗೆ ತಗೊಳ್ಬೇಕಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಡ ರವಿ ಅವರ ಕೇಸ್ ಆಯ್ತಲ್ಲ, ಸಿ ಟಿ ರವಿ ಅವರ ಕೇಸ್. ಆ ಸಮಯದಲ್ಲಿ ನೀವೇನು ಮಾಡಿದ್ರಿ? ಪೊಲೀಸರನ್ನ ನೀವು ಯಾವ ರೀತಿಯಾಗಿ ನಿಮ್ಮ ಸರ್ಕಾರದವರು ಅವರನ್ನು ದುರುಪಯೋಗ ಪಡಿಸ್ಕೊಂಡ್ರಿ, ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತಿದೆ ರಾಜಣ್ಣ ಅವರೇ. ಪೊಲೀಸರು ನೇರ ನೇರವಾಗಿ ನುಗ್ಗುತ್ತಾರೆ, ನುಗ್ಗಿ ಅಲ್ಲಿ ಸಂಸತ್ತು ಒಳಗಡೆನೇ ಅವ್ರನ್ನ ಎಳೆದುಕೊಂಡು ಬರ್ತಾರೆ. ಆನಂತರ ಎಲ್ಲೆಲ್ಲೋ ಊರೆಲ್ಲ ಸುತ್ತಿಸ್ತಾರೆ. ಆಮೇಲೆ ಕೋರ್ಟ್ ಯಾವಾಗ ಸರ್ಕಾರಕ್ಕೆ ಚಾಟಿ ಬೀಸತ್ತೋ ಆಗ ನೀವೇನು ಮಾಡಿದ್ರಿ? ಪೊಲೀಸರ ಮೇಲೆ ಹಾಕಿಬಿಟ್ರಿ, ಇಲ್ಲ ಪೊಲೀಸರು ಆ ತರಹ ಮಾಡಿದ್ದಾರೆ ಅಂತ. ಅಲ್ಲಿಯೂ ಕೂಡ ಪೊಲೀಸರನ್ನೇ ಜರದ್ರಿ, ಇಲ್ಲಿಯೂ ಕೂಡ ಈ ತರಹ ಆಗಿದೆ. ತಮ್ಮ ವೈಫಲ್ಯವನ್ನು, ತಮ್ಮ ಸರ್ಕಾರದ ವೈಫಲ್ಯವನ್ನು ಮುಚ್ಚಿ ಇಟ್ಕೊಳ್ಳೋದಕ್ಕೆ ಕೊನೆಯದಾಗಿ ಎಲ್ಲ ಅನಿಷ್ಟಕ್ಕೂ ಶನೇಶ್ವರನೇ ಕಾರಣ ಅಂತಾರಲ್ಲ, ಆ ರೀತಿಯಾಗಿ ಇವರು ಪೊಲೀಸರಿಗೆ ಪೊಲೀಸರ ಮೇಲೆ ಬಂದುಬಿಡ್ತಾರೆ ಗೆಳೆಯರೆ. ರಾಜಣ್ಣ ಅವರು ಏನು ಹೇಳಿದ್ರು ಅನ್ನೋದನ್ನು ನಿಮಗೆ ಕೊನೆಯದಾಗಿ ವಿಡಿಯೋ ತೋರಿಸ್ತೀನಿ, ಆ ನಂತರ ನೀವೇ ಡಿಸೈಡ್ ಮಾಡಿ ಗೆಳೆಯರೆ. ನಿಜಕ್ಕೂ ರಾಜಣ್ಣ ಅವರಿಂದ ಈ ತರಹದ ಹೇಳಿಕೆಯನ್ನು ಯಾವ ಕರ್ನಾಟಕದ ಜನವೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಷ್ಟರ ಮಟ್ಟಿನ ಹೇಳಿಕೆಯನ್ನು ಈಗ ರಾಜಣ್ಣ ಅವರು ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಇವರು ಹೇಳ್ತಾ ಇರೋದು ಏನು ಅಂದರೆ, ಪೊಲೀಸರು ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಎಷ್ಟರ ಮಟ್ಟಿಗೆ ಸರಿ ಇದ್ದೀರಿ ಅಂತ ಜನರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಜಣ್ಣ ಅವರ ಹೇಳಿಕೆಗೆ ಈಗ ವ್ಯಾಪಕವಾದಂತಹ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತ ಆಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Dk Shivakumar ಅವರು ಕೂಡ ಮಾತನಾಡಿದ್ದಾರೆ. Dk Shivakumar ಅವರು ಮಾತನಾಡಿದ್ದು ಏನು ಅಂದರೆ, ಹೌದು, ಈ ಒಂದು ವಿಚಾರದಲ್ಲಿ ನಮ್ಮ ಪೊಲೀಸರು ಬಹಳ ಒಂದು ಶ್ರಮ ಪಟ್ಟಿದ್ದಾರೆ, ಪೊಲೀಸರು ಅದನ್ನು ಕಂಟ್ರೋಲ್ ಮಾಡೋದರಲ್ಲಿ ಯಶಸ್ವಿಯಾಗಿದ್ದಾರೆ, ನಮ್ಮ ಪೊಲೀಸರಿಗೂ ಕೂಡ ಬಹಳಷ್ಟು ಗಾಯಗಳಾಗಿದೆ. ಯಾವ ರಾಜಣ್ಣ ಏನು ಬೇಕಾದರೂ ಹೇಳಲಿ, ನಾನು ನಮ್ಮ ಪೊಲೀಸರ ಜೊತೆಗಿದ್ದೇನೆ ಅನ್ನುವಂತಹ ಮಾತನ್ನು Dk Shivakumar ಅವರು ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಈ ಒಂದು ಪ್ರಕರಣದಲ್ಲಿ ಏನೋ ಸ ಲಕ್ಷ್ಮಣ್ ಅವರು ಹೇಳ್ತಾರಲ್ಲ, ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಅವರೇ ವೇಷ ಹಾಕ್ಕೊಂಡು ಬಂದು ಈ ತರಹ ಮಾಡಿದ್ದಾರೆ ಅಂತ, ಆ ವಿಚಾರವಾಗಿಯೂ Dk Shivakumar ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇಲ್ಲ, ಆ ಒಂದು ಪ್ರಕರಣದಲ್ಲಿ ಈ ಒಂದು ಕಲ್ಲನ್ನು ಎಸೆದಿದ್ದು ಮತ್ತು ಇದನ್ನು ಈ ಮಟ್ಟಿಗೆ ಅಂದರೆ ಇಷ್ಟರ ಮಟ್ಟಿಗೆ ದೊಡ್ಡ ರೀತಿಯಾಗಿ ಒಂದು ಗಲಾಟೆಯನ್ನು ಎಬ್ಬಿಸಿದ್ದು ಕೂಡ ಮುಸ್ಲಿಂ ಸಮುದಾಯದವರೇ, ಅವರೇ ಇದನ್ನು ಮಾಡಿದ್ದಾರೆ. ಅವರನ್ನು ಹುಡುಕುವಂತಹ ಪ್ರಯತ್ನವೂ ಕೂಡ ಮಾಡ್ತಾ ಇದ್ದೀವಿ. ಅಲ್ಲಿ ಒಬ್ಬ ಮೌಲ್ವಿಯ ಪ್ರಚೋದನಾಕಾರಿ ಭಾಷಣವನ್ನು ಕೇಳಿ ಈ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿತು ಅಂತ ಸ್ವತಃ Dk Shivakumar ಅವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಒಂದು ಪ್ರಕರಣದಿಂದಾಗಿ ರಾಜ್ಯ ಸರ್ಕಾರ ಮತ್ತೊಮ್ಮೆ ಮುಖಭಂಗ ಅನುಭವಿಸ್ತಾ ಇದೆ. ತಮ್ಮ ವೈಫಲ್ಯವನ್ನು ಮರೆಮಾಚೋದಕ್ಕೆ ಹೋಗಿ ರಾಜ್ಯದ ಪೊಲೀಸರ ಮೇಲೆಯೇ ಇವರು ಗೂಬೆಯನ್ನು ಕೂರಿಸ್ತಾರೆ. ಒಟ್ಟಾರೆಯಾಗಿ ರಾಜಣ್ಣ ಅವರ ಹೇಳಿಕೆಗೆ ನೀವೇನಂತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ರಾಜಣ್ಣ ಅವರು ಏನು ಹೇಳಿದ್ರು ಅಂತ ವಿಡಿಯೋನ ನೋಡ್ಬಿಡಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಎಸ್ನವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ ಅವ್ನು ಮಾಡಿದ್ದು ತಪ್ಪು, ಅವ್ರನ್ನ ಕಾನೂನು ಪ್ರಕಾರ ಅರೆಸ್ಟು ಮಾಡಿದ್ದಾರೆ. ಈ ಪೊಲೀಸ್ನವ್ರಿಗೆ ಕಾಮನ್ ಸೆನ್ಸ್ ಐತೆ ಇಲ್ಲ ನನಗೆ ಗೊತ್ತಿಲ್ಲ. ಉದಯಗಿರಿ ಇರ್ತಕ್ಕಂಥದ್ದು hundred percent Muslim population area. ಅವನೊಬ್ಬನ್ ತಗೊಂಡೋಗಿ ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಬೇರೆ ಸ್ಟೇಷನ್ಗಳು ಇರೋದಿಲ್ಲ ಇವ್ರಿಗೆ. ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯಾ ಪೊಲೀಸ್ನವ್ರಿಗೆ? ಥು, ನನಗಂತೂ ಕೂಡ ಈ ಆಡಳಿತ ನಡೆಸೋದು ಬರೀ ಮಂತ್ರಿಗಳು ಮಾಡ್ತಾರೆ ಅಂತಲ್ಲ, ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಅವ್ರಿಗೆ ಕಾಮನ್ ಸೆನ್ಸ್ ಇರಬೇಕು. ಅವ್ರಿಗೆ ಅವರು ತಗೊಂಡೋಗಿ ಆ ಉದಯಗಿರಿ ಪೊಲೀಸ್ ಸ್ಟೇಷನ್ ಅಂದ್ರೆ ninety nine percent dominated by Muslims, naturally enrage ಅದೇ ಆಗ್ತಾರೆ. ಅದಕ್ಕೋಸ್ಕರ ಈಗ ಏನು.